ರಿಪ್ಪ
ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ,
ಹೇಳುತ್ತ
ಅದೇ ರೀತಿಯಾಗಿ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪ್ಪದ ಇಪ್ಪತ್ನಾಲ್ಕು ವರ್ಷ ಭಕ್ತಿಯನ್ನು ಮಾಡಿ, ಹೌದಿಲ್ಲೋ, ಯಾವ ಸುಕ್ಷೇತ್ರವಾಗಿರ್ತಕ್ಕಂಥ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ ಮುಮ್ಮೆಟ್ಟಗುಡದಲ್ಲಿ ಆಸನಗೈದಿರ್ತಕ್ಕಂಥ ಯೋಗಿನಾಥ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಾರಬಿಂದುಕ್ಕಾದರೂ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಗ್ವಾಡಗೇರಿ ಗುಡ್ಡದಲ್ಲಿ ಬಾರ ವರ್ಷ ತಪಸ್ಸನ್ನು ಮಾಡಿರ್ತಕ್ಕಂಥ ಹಾಲು ಮತಕ್ಕೆ ಮೂಲ ಗುರು ಎನಿಸಿಕೊಂಡಿರ್ತಕ್ಕಂಥ ಯಾವ ಲಿಂಗ ಬೀರಲಿಂಗೇಶ್ವರ ಪರಮ ಚರಣಾರವಿಂದುಗಳಿಗಾದರೂ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ತನ್ನ ಗುರುವಿಗಾಗಿ ಹುಲಿಯ ಹಾಲನ್ನು ತಂದು ಸೇವೆಗೈದಿರ್ತಕ್ಕಂಥ ಯಾವ ಹುಲಜಂತಿಯ ಗ್ರಾಮದಲ್ಲಿ ಆರಾಧ್ಯ ದೇವಪುರುಷನಾಗಿರ್ತಕ್ಕಂಥ
ಹಾ ಮಾಡಿ, ಹೌದು, ತಾಲೂಕಿನ ಏನ್ ಮಾಡ್ಬೇಕ್ರಿಪ್ಪ? ಹೇಳುತ್ತ ಹಾ ಹೌದ್ ಯಾರಿಪ್ಪ? ಹಾ ಹಾ ಹೇಳುತ್ತ ಏನಾತ್ರಿಪ್ಪ? ಹಾ ಹೌದು ಹೌದು, ಯಾರಿಪ್ಪ ನನ್ನಪ್ಪ?
ಮಾಳಿಂಗರಾಯರ ಪವಿತ್ರ ಚರಣಾರವಿಂದಕ್ಕಾದರೂ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ, ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಸವದತ್ತಿಯ ಗ್ರಾಮದಲ್ಲಿ ಒಂದು ಗ್ರಾಮ ದೇವತೆಯಾಗಿ ನೆಲೆಸಿರ್ತಕ್ಕಂಥ,
ಏನ್ ಮಾಡ್ಬೇಕು? ಹೇಳುತ್ತ ಹಾ ಏನ್ರಿಯಪ್ಪ? ಹೌದು, ಸೌದೈತಂದ್ರೆ ಎಲ್ಲ ಮೂಡ ಸೌದೈತನ್ರಿ?
ಹಾ ಅಲ್ಲ ಇದು ಬೇರೆ ಐತಿ, ಹೌದಿಲ್ಲ?
ಹೌದು ಹೌದು
ಅದಕ್ಕೆ ಎಲ್ಲಾ ಧರ್ಮದವರಿಗೂ ಎಲ್ಲಾ ಕುಲದವರಿಗೂ ತಾಯಿ ಎನಿಸಿಕೊಂಡಿರ್ತಕ್ಕಂಥ ಎಲ್ಲಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಜಾತ್ರೆ ಅಷ್ಟ ಆವರ್ದು ವ್ರತನ ಜಾಗರಣೆ ತಿಳ್ಕೊಂಡು ಈ ಗ್ರಾಮದ ಹಿರಿಯರು ಏನ್ ಮಾಡ್ಯಾರಪ್ಪ ಅಂತಂದ್ರ ಸೇವಾ ರೂಪವಾಗಿ ಎರಡು ಕಲಾಗಾಯನ ಸಂಘಗಳನ್ನ ಸೇವಾ ಮಾಡಕ್ ಹಚ್ಚಾರ,
ಹೌದು. ಏನ್ ಮಾಡ್ಯಾರಪ್ಪ? ಹಾ ಹೌದ್ ಯಾವ ತಾಲೂಕು ಯಾವ ಜಿಲ್ಲಾ ಬಿಟ್ಟು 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 ಬಂದವ್ರ ಆಚೆ ಕನ್ನಡದ ಬಿಚ್ಚಿ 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 ಹೇಳ್ರಲ್ಲ.
ಹೌದಿಲ್ಲ?
ಹೌದು,
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಇದೇ ಒಂದು ಗ್ರಾಮದ ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು, ದೊಡ್ಡ ಕಲಾ ಸಂಘದವರು, ಹೌದಿಲ್ಲ, ಅವರ ಜೋಡಿ ಸೇವಾ ಮಾಡಾಕ ಈಗ ಹೊಸದಾಗಿ ಚಾಲು ಆಗೈತಿ ಮೇಳ,
ಹೆಂಗ? ಹಾ ಹೌದು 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 ಹಾ ಹಾ ಸಣ್ಣ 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 ಹುಡುಗರು ಬಂದೇವಿ.
ಹೌದಿಲ್ಲ?
ಹೌದು,
ಒಂದ ಮಾಳಿಂಗರಾಯರ ಮಾರ್ಗವನ್ನ ಎರಡು ಬೇಡ ಮೂರು ಸ್ಟೇಜ್ ಹಾಡಿ ಹರದೇಶಿ ನಾಗೇಶಿ ಎನ್ನುವಂತ ಕಾರ್ಯಕ್ರಮದಾಗ ಪ್ರಥಮ ಸ್ಟೇಜ್ ದೊಳಗೆ ಕಾಲಿಟ್ಟಾರ,
ಹಾಡಿ ಹೌದು, ಸೌದತ್ತಿ ಊರಾಗ.
ಹೌದಿಲ್ಲ?
ಹೌದು,
ಇದೇ ಫಸ್ಟ್ನೇ ಸ್ಟೇಜ, ಯಾ ತಾಲೀಮ್ ಮಾಡಿಲ್ಲ, ಯಾ ಏನೂ ಮಾಡ್ಲಾರ್ದೆ ಇದೇ ಒಂದು ಸ್ಟೇಜ್ ಮ್ಯಾಗ ನಿಂತ ಇಲ್ಲೇ ಫಸ್ಟ್ನೇ ಸ್ಟೇಜ್ ಇವತ್ತಿನ ದಿವಸ ಚಾಲು ಮಾಡ್ಯವು.
ಹಾ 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 ಹೌದು, ಹೌದ್ರಿಪ್ಪ.
ಯಾವಪ್ಪ ಅಂತಂದ್ರ ಮಾಳಿಂಗರಾಯರ ಡೊಳ್ಳು ಕಲಾಗಾಯನ ಸಂಘ ಕಡಪಟ್ಟಿ ಗ್ರಾಮದ ಗಂಡ ಹಾಡಾಕ ಬಂದಿರತಕ್ಕಂತ ಒಂದು ಸಣ್ಣ ಸಂಘ ನಮ್ಮದ.
ಹಾ ಸಂಘ ಹಾ ಹೌದು ಹೌದಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ವರ್ಷದಾಗ ಬರುವಂತ ಮುನ್ನೂರ ಅರವತ್ತೈದು ದಿವಸ ಐವತ್ತೆರಡು ವಾರ ಹನ್ನೆರಡು ತಿಂಗಳ ಹೌದಿಲ್ಲ?
ಏನ್ರಿ ಆತ್ರಿಪ್ಪ? ಹೌದು, ಮಾಸ್ತರ್ ಸಾಯಿ ಭಾಳ ಆದಂಗ ಕಾಣ್ತೈತಿ.
ಎಲ್ಲಿ ಸಲ್ತಿರ್ತಿ ಗಪ್ ಶಿವಪ್ಪ.
ಹೌದೌದು.
ಹೌದಿಲ್ಲ?
ಹಾ.
ಆ ಏನಪ್ಪಾ ಅಂತಂದ್ರ ಮುನ್ನೂರ ಅರವತ್ತೈದು ದಿವಸದಾಗ ತಿಳಿದು ತಪ್ಪು ಮಾಡಿರ್ತೀವಿ, ತಿಳಿಲಾರ್ದೇನು ತಪ್ಪು ಮಾಡಿರ್ತೀವಿ.
ಹೌದು.
ಆ ತಪ್ಪು ಅನ್ನೋದು ಏನಪ್ಪಾ ಅಂತಂದ್ರ ಮಾಡಿರ್ತಕ್ಕಂಥ ಪಾಪ ಇವತ್ತಿನ ದಿವಸ ನಶಿಸಿ ಹೋಗ್ಬೇಕಾದ್ರ ಒಂದ್ ಅಂಗಿ ಹೊಲಸಾತಪ್ಪ ಅಂತಂದ್ರ ಏನ್ ಮಾಡ್ಬೇಕದನ್ನ?
ಏನಾತು? ಏನ್ ಮಾಡ್ಬೇಕಪ್ಪ? ಏನ್ ಮಾಡ್ಬೇಕು? ಸರ್ಫ್ ಎಕ್ಸೆಲ್ ಸಾಬೂನ ತೊಗೊಂಬಂದು ಹಸನಾಗ ಬುರ್ರು ಬುರ್ರು ಅಂತ ತಿಕ್ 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 ಪರಕ್ ಕಾಲಿಗೆ ಸ್ವಚ್ಛ ಆಕೈತಿ.
ಹೌದಿಲ್ಲ? ಹಾ, ಪರಕ್ಕಲ್ಲಿ ಹೋಗಿ ಬುರುಗ್ ಬರುವ ಹಂಗ ನೀರಾಗ ಹಾಕಿ ತೊಳೆದ್ರೆ ಏನಾಕೈತಪ್ಪ ಅಂತಂದ್ರ ಅರಿವಿ ಸ್ವಚ್ಛ ಆಕೈತಿ.
ಸ್ವಚ್ಛ ಆಕೈತಿ.
ಇವತ್ತಿನ ದಿವಸ ಮನಸ್ಸನ್ನುವಂತ ಸ್ವಚ್ಛ ಆಗ್ಬೇಕಾದ್ರ ಆ ತಾಯಿ ಸೇವೆ ಮತ್ತು ತಂದೆ ಸೇವೆ.
ಹಾ.